ಹತ್ತತ್ರ ನೂರ ಇಪ್ಪತ್ತು ಮಿಲಿಯನ್ ಡಾಲರ್. ಅದು ಫುಲ್ಲಿ ಲೋಡೆಡ್ ಏನಾದ್ರೂ ಆದ್ರೆ ನೂರ ಐವತ್ತು ಮಿಲಿಯನ್ ಡಾಲರ್ ವರೆಗೂ ಹೋಗುತ್ತೆ. ಈ ಒಂದು ಫೈಟರ್ ಜೆಟ್ ನ ಬೆಲೆ ಇಂಡಿಯನ್ ರುಪೀಸ್ ನಲ್ಲಿ ಒಂಬೈನೂರ ಐವತ್ತರಿಂದ ಸಾವಿರ ಕೋಟಿ. ಹೆಚ್ಚು ಕಡಿಮೆ ಈಗ ಹೊಳೆಯಲ್ಲಿ ಹುಣಸೆ ಹಣ್ಣು ಹಿಂಡಿದಂತಾಗಿದೆ. ಈ ಫೈಟರ್ ಜೆಟ್ ಬಗ್ಗೆ ಅಮೆರಿಕ ಹೇಗೆಲ್ಲ ಜಂಬ ಕೊಚ್ಕೊಳ್ತಾ ಇತ್ತು, ಈಗ ಅದು ಗುಜರಿ ಅಂಗಡಿನಲ್ಲಿ ಬಿದ್ದಿರೋ ರೀತಿ ಕೇರಳದ ಏರ್ಪೋರ್ಟ್ ನ ಒಂದು ಮೂಲೆಯಲ್ಲಿ ಬಿದ್ದಿದೆ. ಇನ್ನೂ ದುರದೃಷ್ಟ ಏನಪ್ಪಾ ಅಂದ್ರೆ, ಯು ಕೆ ಇಂದ ಇಂಜಿನಿಯರ್ಗಳು ಬಂದ್ರು ಸಹ ಇದರ ಇಂಜಿನ್ ನ ಸರಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅದು ಬೇರೆ ಯಾವುದು ಅಲ್ಲ, ಅಮೆರಿಕ ಏನು ಜಂಬ ಕೊಚ್ಕೊಳ್ಳುತ್ತೆ F thirty five fighter jet ಅಂತ, ಅದೇ ನೋಡಿ ಇದು. ಪ್ರಪಂಚದಲ್ಲೇ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ಅಥವಾ ರಾಡಾರ್ ವ್ಯವಸ್ಥೆಗೂ ನಮ್ಮ F thirty five fighter jet ನ ಪತ್ತೆ ಹಚ್ಚುವ ಕ್ಷಮತೆ ಇಲ್ಲ ಅಂತ ಜಂಬ ಕೊಚ್ಕೊಳ್ಳುತ್ತೆ ಅಮೆರಿಕ. ಅಮೆರಿಕಕ್ಕೆ ಭಾರತ ಕೊಟ್ಟಿದೆ ನೋಡಿ ಶಾಕು. ಭಾರತದ ಏರ್ ಡಿಫೆನ್ಸ್ ನ ಪರೀಕ್ಷೆ ಮಾಡೋದಕ್ಕೆ ಅಂತಾನೆ ಬಂದಿದ್ದು. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ತಾ ಎಫ್ ತರ್ಟಿ ಫೈವ್. ಭಾರತದ ರಾಡಾರ್ ವ್ಯವಸ್ಥೆ ಎಷ್ಟು ಬಲಶಾಲಿಯಾಗಿದೆ ಅನ್ನೋದಕ್ಕೆ ಇದೊಂದು ಮತ್ತೊಂದು ಉದಾಹರಣೆ. ಈ ಫೈಟರ್ ಜೆಟ್ you ಕೆದು, ಅಮೆರಿಕದಿಂದ ಪರ್ಚೇಸ್ ಮಾಡಿರೋದು. ಯಾವಾಗ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಪತ್ತೆ ಹಚ್ತೋ, ಕಳ್ಳ ಸಿಕ್ಕಿ ಬಿದ್ದ. ಬಚಾವಾಗೋದಿಕ್ಕೆ ಇಲ್ಲ ಇಲ್ಲ ಇಂಜಿನ್ ಫೇಲ್ಯೂರ್ ಆಗಿತ್ತು, ಇಲ್ಲ ಇಲ್ಲ ಇಂಧನ ಖತಮ್ ಆಗಿತ್ತು, ಹೈಡ್ರಾಲಿಕ್ ಸಿಸ್ಟಮ್ ವರ್ಕ್ ಆಗ್ತಾ ಇರ್ಲಿಲ್ಲ, ಹಾಗಾಗಿ tiruvanantapuramairport ಅಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಗಬೇಕಾಯ್ತು ಅಂತ ಕತೆ ಕಟ್ತಾ ಇದೆ ಕಾಗಕ್ಕ ಗುಬ್ಬಕ್ಕಂದು. ಭಾರತದ ರಾಡಾರ್ ಕಣ್ಣಿಗೆ ಬಿದ್ದ ಅಮೆರಿಕದ ಎಫ್ ತರ್ಟಿ ಫೈವ್ ನ ಮಾನ ಮರ್ಯಾದೆ ಉಳಿಸುವ ಕಾರ್ಯ ನಡೀತಾ ಇದೆಯಾ? ಅಮೆರಿಕ ಇದನ್ನ fifth generation advanced stealth feature ಇರ್ತಕ್ಕಂತಹ ಫೈಟರ್ ಜೆಟ್ ಅಂತ ಹೇಳ್ಕೊಳ್ಳುತ್ತೆ. ಎಫ್ ತರ್ಟಿ ಫೈವ್ ಗೆ ಸರಿ ಸಮಾನವಾದ ಫೈಟರ್ ಜೆಟ್ ಪ್ರಪಂಚದಲ್ಲಿ ಇಲ್ಲ ಅಂತಾನೂ ಅಡ್ವರ್ಟೈಸ್ಮೆಂಟ್ ಮಾಡಿ ಡಂಗೂರ ಸಾರಿಸುತ್ತೆ. ಅಂತಹ ಫೈಟರ್ ಜೆಟ್ ಕೇರಳದ tiruvanantapuraಮನಲ್ಲಿ ವಾರಗಳಿಂದ ಕೆಟ್ಟು ನಿಂತಿದೆ. ಯು ಕೆ ಇಂದ ಇಂಜಿನಿಯರ್ಸ್ ಬಂದ್ರೂ ಸರಿ ಮಾಡದಂತಹ ಅವ್ಯವಸ್ಥೆ ಏನಾಗಿದೆ? ಇಂತಹ ಗುಜರಿಗಾಕೋ ಫೈಟರ್ ಜೆಟ್ ನ ಒಂದಕ್ಕೆ ಸಾವಿರ ಕೋಟಿ ಕೊಟ್ಟು ಪರ್ಚೇಸ್ ಮಾಡಿ ಅಂತ ಡೊನಾಲ್ಡ್ ಟ್ರಂಪ್ ರು ದುಂಬಾಲು ಬಿದ್ದಿದ್ರು ಭಾರತಕ್ಕೆ. ಭಾರತ ಈ ಆಫರ್ನ ಎಡಗೈಯಿಂದ ನಿವಾಳಿಸಿ, ನೀವು ಬೇಡ, ನಿಮ್ ಫೈಟರ್ ಜೆಟ್ಟು ಬೇಡ, ನಿಮ್ಮ ಸಹವಾಸವೂ ಬೇಡ ಅಂತ ಕೈ ತೊಳ್ಕೊಂಡಿದ್ದೇ ಒಳ್ಳೇದಾಯ್ತು. ಇದೇ ತಿಂಗಳು ಹದ್ನಾಲ್ಕನೇ ತಾರೀಕು ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡುತ್ತೆ F thirty five fighter jet tiruvanantapuraಮನಲ್ಲಿ. ಈಗ ಈ ಗುಜರಿಗೆ ಸೇರಬೇಕಾದ ಏರ್ಕ್ರಾಫ್ಟ್ ನ ಭಾರತದ C seventeen globe master plane ಅಲ್ಲಿ ಹಾಕಿಕೊಂಡು ಯು ಕೆಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಎಂತಹ ಪರಿಸ್ಥಿತಿ ಬಂತು ನೋಡಿ. ಅಮೆರಿಕದ fifth generation highly advanced stealth feature ಇರೋ F thirty five fighter ಜೆಟ್ಗೆ ಇದೊಂಥರ ಹೆಂಗೆ ಅಂದ್ರೆ, ರಸ್ತೆನಲ್ಲಿ ಅನಧಿಕೃತವಾಗಿ ಪಾರ್ಕಿಂಗ್ ಮಾಡಿರ್ತಾರಲ್ಲ, ಅಂತಹ ವೆಹಿಕಲ್ ನ ಟೋಯಿಂಗ್ ವೆಹಿಕಲ್ ಬಂದು ಟೋ ಮಾಡ್ಕೊಂಡು ಹೋಗುತ್ತಲ್ಲ, ಆ ರೀತಿ ನಮ್ಮ ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ಗೆ ತುಂಬಿ ಯು ಕೆಗೆ ಕಳಿಸಲಾಗ್ತಾ ಇದೆ. ಎಷ್ಟರ ಮಟ್ಟಿಗೆ ಇದನ್ನ ಟ್ರೋಲ್ ಮಾಡಲಾಗ್ತಾ ಇದೆ ಅಂದ್ರೆ, ಕೇರಳದಲ್ಲಿ ಅನಾಥವಾಗಿ ಬಿದ್ದಿರೋ ಈ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನದ ಫೋಟೋ ತೆಗೆದು OLX ಗೆ ಹಾಕ್ಬಿಟ್ಟಿದ್ದಾರೆ. ಅದರಲ್ಲಿ ಟ್ರಂಪ್ ಫೋಟೋ ಸಹ ಹಾಕಿದ್ದಾರೆ. ಈ ಫೈಟರ್ ಜೆಟ್ ಮಾರಾಟಕ್ಕಿದೆ, ಇದರ ಮೌಲ್ಯ.
ನಾಲ್ಕು ಮಿಲಿಯನ್ ಡಾಲರ್ ಅಂತ. ಇದಕ್ಕಿಂತ ಬೇಜತಿ, ಇದಕ್ಕಿಂತ ಅವಮಾನ ಮತ್ತೊಂದಿದೆಯಾ? ಟ್ರಂಪ್ರು ಇದೇ ಎಫ್ ತರ್ಟಿ ಫೈವ್ ಬಗ್ಗೆ ಬಡಾಯಿ ಕೊಚ್ಕೊಳ್ತಾ ಇದ್ದಿದ್ದು, ಪ್ರಪಂಚದಲ್ಲೇ ಯಾವುದೇ ಈ ರೀತಿಯ ಮತ್ತೊಂದು ಯುದ್ಧ ವಿಮಾನ ಇಲ್ಲ ಅಂತ. ಅವರ ಬಂಡವಾಳ ಬಯಲು ಮಾಡಿದ್ದು ಬೇರೆ ಯಾರು ಅಲ್ಲ, ಎಲಾನ್ ಮಸ್ಕು. ಇದೇ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನನ ತಮ್ಮ ಎಕ್ಸ್ ಖಾತೆನಲ್ಲಿ ಏನಂತ ಬರ್ಕೊಂಡಿದ್ರು ಗೊತ್ತಾ? ಯೂಸ್ಲೆಸ್, ಜಂಕು ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಯುದ್ಧನೇ ಆಗಿತ್ತು ಎಲಾನ್ ಮಸ್ಕ್ ಮತ್ತು ಟ್ರಂಪ್ ನಡುವೆ ಟ್ವಿಟರ್ ನಲ್ಲಿ. ಇದೇ ಅವಕಾಶ ಅಂತೇಳಿ ಫ್ರಾನ್ಸ್ ಅಧ್ಯಕ್ಷರು ಸಹ ತಮ್ಮ ರಫೇಲ್ ಯುದ್ಧ ವಿಮಾನದ ಅಡ್ವರ್ಟೈಸ್ಮೆಂಟ್ ಶುರು ಮಾಡಿದ್ದಾರೆ. ಇಂತಹ junk useless F thirty five ನ ಯಾಕೆ ಪರ್ಚೇಸ್ ಮಾಡ್ತೀರಾ, ಯುರೋಪಿಯನ್ ಕಂಟ್ರೀಸ್ ರಫೇಲ್ ಪರ್ಚೇಸ್ ಮಾಡಿ ಅಂತ. ಹಲವಾರು ಯುರೋಪಿಯನ್ ದೇಶಗಳಲ್ಲಿ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳಿದಾವೆ ಅಮೆರಿಕದಿಂದ ಪರ್ಚೇಸ್ ಮಾಡಿರೋದು. ಯು ಕೆ ಒಂದರ ಬಳಿನೇ ಮೂವತ್ತು ಯುದ್ಧ ವಿಮಾನಗಳಿದಾವೆ. ಮುಂಬರುವ ದಿನಗಳಲ್ಲಿ ನೂರ ಮೂವತ್ತೆಂಟರವರೆಗೂ ಇದನ್ನು ಹೆಚ್ಚಿಸೋದಕ್ಕೆ ಯು ಕೆ ಪ್ಲಾನ್ ಸಹ ಮಾಡಿದೆ. ಇದರ ಹಿಂದಿನ ಕಂಪ್ಲೀಟ್ ಸ್ಟೋರಿ ಹೇಳ್ತೀನಿ ಕೇಳಿ. ಈ ಎಫ್ ತರ್ಟಿ ಫೈವ್ ಯು ಕೆಗೆ ಸೇರಿದ ಯುದ್ಧ ವಿಮಾನ ಅರಬ್ಬಿ ಸಮುದ್ರದಲ್ಲಿ ಯುದ್ಧಾಭ್ಯಾಸ ಮಾಡ್ತಾ ಇತ್ತು. ಮಾರ್ಗ ಮಧ್ಯದಲ್ಲಿ ಫ್ಯೂಯಲ್ ಖತಮ್ ಆಯ್ತು, ವಾಪಸ್ ಹೋಗೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಇಂಡಿಯನ್ ಮಿಲಿಟರಿಯ ಸಹಾಯ ಪಡೆದು ಕೇರಳದ ತಿರುವನಂತಪುರಂ ಏರ್ ಬೇಸ್ ಅಲ್ಲಿ ಇಳಿಸಿದ್ವಿ ಅಂತಾರೆ. ಆದ್ರೆ ಸತ್ಯ ಇದಲ್ಲ. ಭಾರತದ ಏರ್ ಡಿಫೆನ್ಸ್ ನ ರಾಡಾರ್ ಕಣ್ಣಿಗೆ ಈ ಎಫ್ ತರ್ಟಿ ಫೈವ್ ಬಿದ್ದಿದೆ. ಸ್ಟೆಲ್ತ್ ವಿಮಾನ ಅಂತ ಬಡಾಯಿ ಕೊಚ್ಕೊಳ್ತಾರೆ, ರಾಡಾರ್ ಕಣ್ಣಿಗೆ ಬೀಳಲ್ಲ ಅಂತ ಹೇಳ್ತಾರೆ. ಹಂಗಾದ್ರೆ ಭಾರತ ಹೆಂಗೆ ಪತ್ತೆ ಹಚ್ತು? ಮುಖ ಉಳಿಸ್ಕೋಬೇಕು, ಮಾನ ಮರ್ಯಾದೆ ಉಳಿಸ್ಕೋಬೇಕಲ್ಲ. ಹಾಗಾಗಿ ನೋಡಿ ಈ ಎಲ್ಲ ಕತೆ ಕಟ್ಟಿರೋದು America. F thirty five fighter jet ನ ಮಾರ್ಕೆಟ್ ಮುಂದಿನ ದಿನಗಳಲ್ಲಿ ಪಾತಾಳಕ್ಕೆ ಕುಸಿಯೋದು ಗ್ಯಾರಂಟಿ. ಏರ್ಪೋರ್ಟ್ ನಲ್ಲಿ ಇಳಿಯೋವರೆಗೂ ಇಂಧನ ಇಲ್ಲ ಅಂತ ಕಾರಣ ಕೊಟ್ರು. ಈಗ ಇಂಜಿನ್ ನಲ್ಲಿ ಸಮಸ್ಯೆ ಇದೆ ಅಂತ ಇದ್ದಾರೆ. ಅಷ್ಟೇ ಅಲ್ಲ, ಹೈಡ್ರಾಲಿಕ್ ಸಿಸ್ಟಮ್ ಅಲ್ಲೂ ಸಹ ಸಮಸ್ಯೆ ಇದೆ ಅಂತಾರೆ. ಸ್ನೇಹಿತರೆ, ಈ ಯುದ್ಧ ವಿಮಾನದ ವಿಶೇಷ ಏನಪ್ಪಾ ಅಂದ್ರೆ ವರ್ಟಿಕಲ್ ಲ್ಯಾಂಡಿಂಗ್ ಮತ್ತು ವರ್ಟಿಕಲ್ ಟೇಕ್ ಆಫ್ ಆಗುತ್ತೆ. ಅಂದ್ರೆ ನಿಂತ ನಿಲುವಲ್ಲೇ ಟೇಕ್ ಆಫ್ ಆಗುವ ಕ್ಷಮತೆ ಇದೆ ಇದಕ್ಕೆ, ರನ್ವೇ ಅಗತ್ಯನೇ ಇಲ್ಲ. ಅದೇ ರೀತಿ ನೇರ ನೇರ ಆಕಾಶದಿಂದ ಭೂಮಿಗೆ ಇಳಿಯುವ ಸಾಮರ್ಥ್ಯ ಸಹ ಇದೆ, ವರ್ಟಿಕಲ್ ಲ್ಯಾಂಡಿಂಗ್ ಸಹ. ಈ ರೀತಿ ವರ್ಟಿಕಲ್ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ಆಗೋದಕ್ಕೆ ಹಿಂದ್ಗಡೆ ಪೈಲಟ್ ಕೂತಿರ್ತಾರಲ್ಲ, ಆ ಕಾಕ್ಪಿಟ್ ಹಿಂದ್ಗಡೆ ಒಂದ್ ಫ್ಯಾನ್ ಇರುತ್ತೆ. ಅದು ವರ್ಕ್ ಆಗೋದು ಹೈಡ್ರಾಲಿಕ್ ಸಿಸ್ಟಮ್ ಮೇಲೆ. ಆ ಹೈಡ್ರಾಲಿಕ್ ಸಿಸ್ಟಮ್ ನ ಫೇಲ್ಯೂರ್ ನಿಂದಾಗಿ ಟೇಕ್ ಆಫ್ ಆಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎಫ್ ತರ್ಟಿ ಫೈವ್ ಗೆ ಅಂತ ಕಾರಣ ಕೊಡ್ತಾ ಇದ್ದಾರೆ. ಇಂತಹ ಏರ್ಕ್ರಾಫ್ಟ್ ನ ಗುಜರಿಗೆ ಹಾಕದೆ ಇನ್ನೇನು ಮಾಡೋದಕ್ಕೆ ಸಾಧ್ಯ? OLX ನಲ್ಲಿ ಹಾಕಿದ ಪುಣ್ಯಾತ್ಮ ಒಳ್ಳೆ ಕೆಲಸನೇ ಮಾಡಿದಾನೆ ಅನ್ಸುತ್ತೆ. ನೀವೇ ನೋಡಿ, ವಾರಗಟ್ಟಲೆ ಒಂದೇ ಒಂದು ಫೈಟರ್ ಜೆಟ್ ನ ಇಶ್ಯೂ ಫಿಕ್ಸ್ ಮಾಡಿ ವಾಪಸ್ ತೆಗೆದುಕೊಂಡು ಹೋಗೋ ಸಾಮರ್ಥ್ಯ ಇಲ್ಲ ಅದರ ಇಂಜಿನಿಯರ್ಸ್ಗೆ ಅಂದ್ರೆ, ಭಾರತ ಏನಾದ್ರೂ ನೂರಾರು ಸಂಖ್ಯೆನಲ್ಲಿ ಎಫ್ ತರ್ಟಿ ಫೈವ್ ಕೊಂಡಾಗ ಯುದ್ಧ ಮಾಡೋ ಸಂದರ್ಭದಲ್ಲಿ ಈಗಾದ್ರೆ ಪರಿಸ್ಥಿತಿ ಏನಾಗಬೇಡ ಯೋಚನೆ ಮಾಡಿ. ಇನ್ನು ಕೆಲವರು ಹೇಳ್ತಾರೆ ಸಮಸ್ಯೆ ಹೈಡ್ರಾಲಿಕ್ ಸಿಸ್ಟಮ್ದು ಅಲ್ಲ, ಇಂಜಿನ್ದು ಅಲ್ಲ, ಇಂಧನದ್ದು ಅಲ್ಲ.
ನಾವಿಗೇಷನ್ನೇ ಫೇಲ್ಯೂರ್ ಆಗಿರೋದು ಅಂತ. ಇಂತಹ ಫೈಟರ್ ಜೆಟ್ ನ ಭಾರತಕ್ಕೆ ಕೊಟ್ಟು ಟೋಪಿ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಟ್ರಂಪ್. ಒಂದು ಹಂತದಲ್ಲಿ ಭಾರತ ಎಫ್ ತರ್ಟಿ ಫೈವ್ ನ ಪರ್ಚೇಸ್ ಮಾಡೋದಕ್ಕೂ ಮುಂದಾಗಿತ್ತು. ಅದರ ಟೆಕ್ನಾಲಜಿನೂ ನಮ್ಗೆ ಟ್ರಾನ್ಸ್ಫರ್ ಮಾಡಬೇಕು, ಸಾಫ್ಟ್ವೇರ್ ಕೊಡಬೇಕು, ಸೋರ್ಸ್ ಕೋಡು ಕೊಡಬೇಕು ಅಂತ ಡಿಮ್ಯಾಂಡ್ ಇಟ್ಟಿತ್ತು. ಆದ್ರೆ ಅಮೆರಿಕ ಇದು ಯಾವುದನ್ನು ಕೊಡೋದಿಲ್ಲ, ಕೇವಲ ಫೈಟರ್ ಜೆಟ್ ಮಾತ್ರ ಕೊಡ್ತೀವಿ ಅಂದಿದ್ರು. ನಿಮಗೆ ವಾಹನ ಕೊಟ್ಟು ಕೀ ಕೊಡದೆ ಇರೋದು. ಒಂದು ವೇಳೆ ವಿತೌಟ್ ಸೋರ್ಸ್ ಕೋಡು ಭಾರತ ಏನಾದ್ರೂ ಫೈಟರ್ ಜೆಟ್ ಖರೀದಿ ಮಾಡಿ ಯುದ್ಧ ನಡೆಯೋ ಸಂದರ್ಭದಲ್ಲಿ ಅಮೆರಿಕ ಏನಾದ್ರೂ ಕೈ ಕೊಟ್ರೆ ಆ ಫೈಟರ್ ಜೆಟ್ಗಳು ಮಕ್ಕಳು ಆಡ್ತಾರಲ್ಲ ಆಟಿಕೆ, ಅದಕ್ಕೆ ಸಮ ಆಗೋಗ್ಬಿಡ್ತವೆ. ಅದರ ಆಪರೇಟಿಂಗ್ ಸಿಸ್ಟಮ್ ನ ಕಂಟ್ರೋಲ್ ಪೂರ್ತಿ ಅಮೆರಿಕದ ಕೈಲಿರುತ್ತೆ, ಕಿಲ್ ಸ್ವಿಚ್ ಅಮೆರಿಕದ ಕೈಲಿರುತ್ತೆ. ಹಾಗಾಗಿ ಭಾರತ ತಿರಸ್ಕರಿಸಿತ್ತು, ನೀವು ಬೇಡ, ನಿಮ್ಮ ಫೈಟರ್ ಜೆಟ್ಗಳ ಸಹವಾಸವೇ ಬೇಡ ಅಂತ. ತಿರುವನಂತಪುರಂನಲ್ಲಿ ಗ್ರೌಂಡ್ ಆಗಿರೋ F thirty five fighter jet ನ ನಾವಿಗೇಷನ್ ಸಿಸ್ಟಮ್ ಸಾಫ್ಟ್ವೇರ್ ಅಲ್ಲಿ ಗಡ್ಬಡಿ ಇದೆ ಅಂತ ಹೇಳಿದೆ. ಇದನ್ನೇ ಈ ಹಿಂದೆ ಎಲಾನ್ ಮಸ್ಕ್ ಸಹ ಹೇಳಿದ್ದು, ಅದರ ಸಾಫ್ಟ್ವೇರ್ ಸರಿ ಇಲ್ಲ, ಜಂಕ್, ಯೂಸ್ಲೆಸ್ ಅಂತ. ಇದನ್ನ ಓಪನ್ ಏರ್ ಅಲ್ಲೇ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಬಿಟ್ಟಿದ್ದಾರೆ ನೋಡಿ. ನೀವು ಬೇಕಾದ್ರೆ ಹ್ಯಾಂಗರ್ ಒಳಗೆ ಹಾಕಬಹುದು ಅಂತ ಭಾರತ ಹೇಳಿದ್ರು ಸಹ ಇಲ್ಲ ಇಲ್ಲ, ಅದೆಲ್ಲಿದೆಯೋ ಅಲ್ಲೇ ಇರಬೇಕು ಅಂತ ಹಠ ಹಿಡಿದಿದೆ ಯು ಕೆ ಗವರ್ನಮೆಂಟ್. ಅದಕ್ಕೆ ಕಾರಣ ಏನು? ಹ್ಯಾಂಗರ್ ಒಳಗೆ ಏನಾದ್ರೂ ಹೋದ್ರೆ ಫೈಟರ್ ಜೆಟ್ ಎಲ್ಲಿ ಭಾರತಕ್ಕೆ ಇದರ ನೆಗೆಟಿವ್ಸ್, ಡ್ರಾಬ್ಯಾಕ್ಸ್ ಗೊತ್ತಾಗ್ಬಿಡುತ್ತೋ ಅನ್ನುವ ಆತಂಕ. ಯಾಕಂದ್ರೆ ಇದರ ಕಾರ್ಯಕ್ಷಮತೆನ ತೋರಿಸಿರೋದು ಪರ್ವತದ ರೀತಿ, ಆದ್ರೆ ಇದರ ಕ್ಷಮತೆ ಇರೋದು ಒಂದು ಸಣ್ಣ ಗುಡ್ಡದ ರೀತಿನೂ ಇಲ್ಲ. ಇದೇ ಎಫ್ ತರ್ಟಿ ಫೈವ್ ನ ಪಾಕಿಸ್ತಾನಕ್ಕೂ ಆಫರ್ ಮಾಡಿತ್ತು ಅಮೆರಿಕ. ನೀವೇನಾದ್ರೂ ಇರಾನ್ ವಿರುದ್ಧ ನಾವು ಅಟ್ಯಾಕ್ ಮಾಡೋದಕ್ಕೆ ಏರ್ ಬೇಸ್ ನ ಕೊಟ್ರೆ ಎಫ್ ತರ್ಟಿ ಫೈವ್ ನ ಡಿಸ್ಕೌಂಟ್ ಅಲ್ಲಿ ನಿಮಗೆ ಕೊಟ್ಬಿಡ್ತೀವಿ ಅಂತ. ಡಿಸ್ಕೌಂಟ್ ಅಲ್ಲ, ಪುಕ್ಸಟ್ಟೆ ಕೊಟ್ರು ಇದನ್ನ ಭಾರತ ತೆಗೆದುಕೊಳ್ಳೋದಿಲ್ಲ. ಎಫ್ ತರ್ಟಿ ಫೈವ್ ನ ಫೋಟೋ ತೆಗೆದು OLX ನಲ್ಲಿ ಹಾಕಿರೋ ಕ್ರಿಯೇಟಿವಿಟಿ ನೋಡಿ. OLX ನಲ್ಲಿ ಯಾವ್ದು ಮಾರಾಟ ಆಗೋದು? Second hand, useless. ಇದನ್ನ ಯೂಸ್ ಮಾಡಿ ಮಾಡಿ ಸಾಕಾಗಿದೆ, ಎಫಿಷಿಯನ್ಸಿ ಕಡಿಮೆ ಆಗಿದೆ, ಇದನ್ನ ಕೊಟ್ಟು ಬಿಡೋಣ, ಹೊಸ ತೆಗೆದುಕೊಳ್ಳೋಣ ಅನ್ನೋ ಉದ್ದೇಶದಿಂದ ತಾನೇ OLX ನಲ್ಲಿ ನಿಮ್ಮ ವಸ್ತುಗಳನ್ನ ಹಾಕೋದು. ಎಂತ ದುರ್ದಶೆ ಬಂದಿದೆ ನೋಡಿ ಅಮೆರಿಕದ ಎಫ್ ತರ್ಟಿ ಫೈವ್ ಗೆ. ಇದು ಫನ್ನಿ ಕಾಮಿಡಿ ಪರ್ಪಸ್ ಮಾಡಿರೋದು. ಯಾವ ಮಟ್ಟಕ್ಕೆ ಅಮೆರಿಕ ಟ್ರೋಲ್ ಆಗ್ತಾ ಇದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.